ನಿಮಗೆಲ್ಲ ಗೊತ್ತು ವೀಕ್ಷಕರೇ, ನೀರಿಗಾಗಿ ಜನರು ಪಡುತ್ತಿರುವ ಕಷ್ಟ. ಕಳೆದ ಬೇಸಿಗೆಯಲ್ಲಿ ನೀರಿಗಾಗಿ ಕಲಬುರಗಿಯಲ್ಲಿ ಎಷ್ಟು ಕಷ್ಟಪಟ್ಟಿದ್ದರು ಸಾಮಾನ್ಯ ಜನರು. ಕೆಲವು ಬಡಾವಣೆಗಳಿಗೆ ನೀರಿಗಾಗಿ ಪರದಾಟ. ಆದರೆ ಇಲ್ಲಿ ನೀರೇ ಹರಿದು ಹೋಗ್ತಿದ್ರು ಕ್ಯಾರೆ ಅನ್ನುತ್ತಿಲ್ಲ ಅಧಿಕಾರಿಗಳು. ನೀರನ್ನು ಉಳಿಸಿದರೆ ಮಾತ್ರ ಅದನ್ನು ಬಳಸಲು ಸಾಧ್ಯ. ಆದರೆ ಇದನ್ನು ಈ ರೀತಿ ವ್ಯರ್ಥ ಹೋಗುತ್ತಿರುವ ನೀರಿನ ಮೌಲ್ಯ ಯಾರಿಗೆ ಕೇಳಬೇಕು? ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀರಿನ ಬೆಲೆ ಗೊತ್ತಿಲ್ವಾ? ಕಲಬುರಗಿ ಜಿಲ್ಲೆಯ ಕೊಟ್ನೂರು ಡಿ ಗ್ರಾಮದ ಹತ್ರ ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ರಸ್ತೆ ಪಕ್ಕದಲ್ಲಿ ಭೀಮಾ ನದಿಯಿಂದ ಕಲಬುರಗಿ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಆಗುವ ಪೈಪು ಒಡೆದಿದ್ದು ಮೂರು ತಿಂಗಳುಗಳಿಂದ ನೀರು ಸೋರುತ್ತಿದ್ರೂ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಸ್ಥಳೀಯರ ಆಕ್ರೋಶ. ಈ ಪೈಪು ಭೀಮಾ ನದಿಯಿಂದ ಕಲಬುರಗಿ ಜಿಲ್ಲೆಗೆ ಕುಡಿಯುವ ನೀರು ಸರಬರಾಜು ಮಾಡು ಪೈಪು ಆಗಿದ್ದು ಸುಮಾರು ಮೂರು ತಿಂಗಳಿಂದ ನೀರು ಸೋರ್ತಾನೇ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಲ್ಲಿನ ಸ್ಥಳೀಯರು ಎಷ್ಟೇ ಬಾರಿ ಹೇಳಿದ್ರೂ ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ ಎಂದು ಸ್ಥಳೀಯರು ಹೇಳಿದ್ದಾರೆ. ಇನ್ನು ಸ್ಥಳಕ್ಕೆ ಹೋರಾಟಗಾರರು ಪವನ್ ಕುಮಾರ್ ಬಿ ವಳಕೇರಿ, ಶರಣಗೌಡ ಪಾಟೀಲ್, ಚಂದ್ರಕಾಂತ್ ಸೀತ್ನೂರ್ ಅಧ್ಯಕ್ಷ ಗ್ರಾಮ ಪಂಚಾಯಿತಿ ನಂದಿಕೂರ್, ಭೀಮಾಶಂಕರ್ ಹುಲಿಮನಿ, ಅಬ್ಬಾಸ್ ಅಲಿ ದಗಾಪುರ್, ಕಾಂತು ಬಡ್ಗೇರ್, ಶಕೀಲ್ ಉತ್ನಾಳ್, ಮಿಥುನ್ ಉಪಸ್ಥಿತರಿದ್ದರು. ವರದಿಗಾರರು ಚಂದ್ರು ನಾಗ್ನಳ್ಳಿ.
ಕಲಬುರಗಿ ಏನು ಭೀಮಾ ನದಿ ನೀರು ಸರಬರಾಜು ಆಗ್ತಕ್ಕಂಥ ಪೈಪ್ಲೈನ್, ಈ ಒಂದು ನೀರು ಸುಮಾರು ಮೂರು ತಿಂಗಳ ಮೇಲೆ, ಮೂರು ತಿಂಗಳ ಒಳಗಂತಿಲ್ಲ, ಈ ನೀರು ಹಾರ್ತಕ್ಕಂಥದ್ದು ಒಂದು ಹತ್ತು ಎಚ್ ಪಿ ಮೋಟರ್ ನೀರು ಎಷ್ಟು ಹಾರ್ತದ ಅಷ್ಟು ನೀರು ಪ್ರತಿನಿತ್ಯ ಈ ಪೈಪ್ಲೈನ್ ನೀರು ಹಾರ್ತಾ ಇದೆ. ಆದರೆ ಸಂಬಂಧಪಟ್ಟ ಅಧಿಕಾರಿ ಆಗಿರ್ಬೋದು, ಅವ್ರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಾಗಿರ್ಬೋದು, ಯಾರೊಬ್ಬರು ಗಮನ ಸೆಳೀತಾ ಇಲ್ಲ. ಈ ಅಧಿಕಾರಿಗಳು ಕೇವಲ ಒಂದು ಎ ಸಿ ರೂಮ್ನಲ್ಲಿ ಕುಂತು ಎ ಸಿ ಕಾರ್ನಲ್ಲಿ ಸರ್ಕಾರಿ ವೆಚ್ಚದಾಗ ಓಡಾಡಿ ಕೇಸಿಂದ್ರ ಮಾಡಿದ್ರೆ ಆಗಲ್ಲ. ಈ ಒಂದು ನೀರಿನ ಸಮಸ್ಯೆ ಎಷ್ಟಿದೆ ಅಂತಕ್ಕಂಥದ್ದು ಕಲಬುರಗಿ ನಗರದ ಜನತೆ ಗೊತ್ತಿದೆ. ಯಾಕಂತಂದ್ರ ಬೇಸಿಗೆ ಕಾಲ ಅಂತಂದ್ರ ನಮ್ಮ ಜನರಿಗೆ ಹೆಂಗ್ ಆಗ್ತದಂದ್ರ ವಾರದಾಗ ಒಂದ್ಸಲ ಎರಡ್ ಸಲ ನೀರ್ ಬಿಡ್ತಾರ. ಅಂತ ಟೈಮಿಗೆ ಕುಡಿಯೋ ನೀರಿನ ಬಹಳ ದೊಡ್ಡ ಸಮಸ್ಯೆ ಆಗ್ತದೆ, ಬಳಸ್ಲಕ್ ನೀರಿನ ಸಮಸ್ಯೆ ಆಗ್ತಾ ಇದೆ. ಗ್ರಾಮೀಣ ಜನರಿಗೆ ಯಾರು ದನ ಕರ ಇದ್ದವರು ಅವ್ರಿಗೆ ನೀರ್ ಕುಡ್ಬೇಕಾದ್ರ ಮೂಕ್ ಜಾನುವಾರುಗಳಿಗೆ ಎಲ್ಲಿ ನೀರ್ ಸಿಗಲ್ಲ. ಅದು ಸ್ಪೆಷಲಿ ಕಲಬುರಗಿ ನಗರದಾಗ. ಹಳ್ಳಿಗಾಡದೊಳಗ ಎಲ್ಲಿಯಾದ್ರೂ ಒಂದು ಬಾವಿ ಗೀವಿ ಇರ್ತದ, ಅಲ್ಲಿ ಹೋಗಿ ಕೇಸಿಂದ ನೀರ್ ಕುಡಿತಾವ. ಆದ್ರ ಕಲಬುರಗಿ ನಗರದ ಜನರಿಗೆ ಸಮಸ್ಯೆ ಆಗ್ತದ. ಒಂದೊಂದು ಹನಿ ನೀರಿಗಾದ್ರೆ ಬಿ ಮಹತ್ವ ಕೊಡ್ತಕ್ಕಂಥ, ಹನಿ ನೀರಿಗಾದ್ರೆ ಬಿ ನಾವು ಕಾಯ್ದಿಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗ್ಯದ. ಅದು ಬರೀ ಕೇವಲ ಜನರದ ಅಷ್ಟೇ ಅಲ್ಲ, ಇವತ್ತು ನಾವು ನೋಡ್ಬೇಕಾದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಎಷ್ಟು ಅಂತಕ್ಕಂಥ ನಾವು ಇವತ್ತು ನೋಡ್ತೀವಿ. ಅಧಿಕಾರಿಗಳು ನಿರ್ಲಕ್ಷ್ಯ ಬಿಟ್ಟು ಇವತ್ತಿನ ದಿವಸ ಈ ಕೆಲಸ ಮಾಡ್ಲಿಲ್ಲ ಅಂತಂದ್ರ ಮುಂಬರಕಂತ ಒಂದು ವಾರ ಟೈಮ್ ಕೊಡ್ತಾ ಇದ್ದೀವಿ ನಾವು. ಇವತ್ತು ಶುಕ್ರವಾರ, ಮುಂದಿನ ಶುಕ್ರವಾರ ಈ ಬ್ರಿಡ್ಜ್ ಬಂದ್ ಮಾಡಿ ಕೆಸಿಂದ ನಾವೆಲ್ಲ ಗ್ರಾಮಸ್ಥರು, ಗ್ರಾಮೀಣ ಜನರು, ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ನಮ್ಮ ಶರಣಗೌಡರು, ಅಬ್ಬಾಸ್ ಅಲಿ ಅವರು, ಶಕೀಲ್ ಅವರು.
ನನ್ನ ಹೆಸರು ಶರಣಗೌಡ ಪಾಟೀಲ್ ನಂದಿಕೂರು. ಇದು ರಾಷ್ಟ್ರೀಯ ಹೆದ್ದಾರಿ, ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗೋ ರಾಷ್ಟ್ರೀಯ ಹೆದ್ದಾರಿ ಇದೆ. ಇದು ಭೀಮಾ ಬ್ರಿಡ್ಜ್ ಇದೆ. ಇದು ಭೀಮಾನಿಂದ ಕುಡಿಯೋ ನೀರು ಕಲಬುರಗಿಗೆ ಬರುವಂತ ಮೇನ್ ಪೈಪ್ ಲೈನ್ ಇದೆ. ಇದು ಒಡೆದು ಮೂರ್ ಮೂರ್ ತಿಂಗಳ ಮೇಲ್ಗಡೆ ಆಯ್ತು. ನಾವು ಇವತ್ ಬರ್ತಾರೆ, ನಾಳೆ ಬರ್ತಾರೆ ಅಂತ ಅಧಿಕಾರಿಗಳು ವೇಟ್ ಮಾಡ್ತಾ ಇದ್ವಿ. ಯಾರು ಬರ್ತಾ ಇಲ್ಲ, ಅದಕ್ಕೆ ರಿಪೇರಿ ಮಾಡ್ತಾ ಇಲ್ಲ. ಸುಮಾರು ಹತ್ತರಿಂದ ಹದಿನೈದು ಎಚ್ ಪಿ ಮೋಟರ್ ಫೋರ್ಸ್ ಎಷ್ಟಿದೆ ಅಷ್ಟು ಫೋರ್ಸ್ ನೀರ್ ವೇಸ್ಟ್ ಆಗ್ತಾ ಇದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗ್ತಾ ಇದೆ. ಮೂರ್ ತಿಂಗಳ ಮೇಲೆ ಆಯ್ತು. ಯಾವ ಅಧಿಕಾರಿನೂ ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ. ನೀರಿಂದು ಗುಲ್ಬರ್ಗದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಆದ್ರೂ ಅಧಿಕಾರಿಗಳಿಂದ ಬಿಗ ನಿರ್ದ ನಿರ್ಲಕ್ಷ್ಯದಿಂದ ಈ ಸಮಸ್ಯೆ ಆಗ್ತಾ ಇದೆ. ಆದ ಕಾರಣ ಅಧಿಕಾರಿಗಳು ತತ್ಕ್ಷಣದಿಂದ ಬಂದು ಇದು ಬಂದು ರಿಪೇರಿ ಮಾಡಿಸ್ಬೇಕು. ಒಂದ್ ವೇಳೆ ರಿಪೇರಿ ಮಾಡಿಸ್ಲಿಲ್ಲ ಅಂದ್ರೆ ನಾವು ಎಂಟು ದಿನದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಾರೆ ವಾಟರ್ ಬೋರ್ಡ್ ಈ ಯಾವ ಸಂಬಂಧಪಟ್ಟ ಆ, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಎದುರುಗಡೆ.